ಹರೇ ಶ್ರೀನಿವಾಸ. ಸ್ನೇಹಿತರೆ, ದೇವಸ್ಥಾನಗಳಿಗೆ ನಾವು ದೇವರ ದರ್ಶನವನ್ನು ಮಾಡಲಿಕ್ಕೆ ಹೋಗ್ತೀವಿ. ದೇವರ ದರ್ಶನವನ್ನು ಮಾಡಿಕೊಂಡು ಹೊರಗಡೆ ಬಂದು ಅಥವಾ ಪ್ರಾಂಗಣದಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೊಂಡು ಬರ್ತೀವಿ. ಇದು ಹಿಂದಿನಿಂದ ಸಂಪ್ರದಾಯದಲ್ಲಿ ಬಂದಿದೆ, ಎಲ್ಲರೂ ಇದೇ ಥರನೇ ಮಾಡ್ತೀವಿ. ಯಾಕೆ ಹೀಗೆ ನಾವು ದೇವಸ್ಥಾನಗಳಿಗೆ ಹೋದಾಗ ಸ್ವಲ್ಪ ಹೊತ್ತು ಕೂತ್ಕೊಂಡು ಬರ್ತೀವಿ ಅಂತ ಯಾರಿಗಾದರೂ ಗೊತ್ತಿದೆಯಾ ಸ್ನೇಹಿತರೆ? ಈಗ ಅದ್ರ ಬಗ್ಗೆ ತಿಳ್ಕೊಳ್ಳೋಣಂತೆ. ಯಾಕೆ ನಾವು ಈ ಸಂಪ್ರದಾಯವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ ಅಂತಂದರೆ, ದೇವರ ದರ್ಶನವನ್ನು ಮಾಡೋವಾಗ ದೇವರನ್ನು ನಾವು ಕಣ್ಣು ತುಂಬ ತುಂಬ್ಕೋಬೇಕು ಅಂತ ಹೇಳ್ತೀವಿ ಅಲ್ವಾ? ಮನಸ್ಸಿನಲ್ಲಿ ತುಂಬ್ಕೋಬೇಕು. ದೇವರ ದರ್ಶನವನ್ನು ಮಾಡ್ತಾ ಇರುವಾಗ ನಾವು ಕಣ್ಣು ತುಂಬ ಭಗವಂತನ ಒಂದು ಆ ಒಂದು ರೂಪವನ್ನು ಕಣ್ಣಲ್ಲಿ ತುಂಬಿಕೊಂಡು ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ ಭಗವಂತನ ಧ್ಯಾನವನ್ನು ಮಾಡ್ತಾ ಹೊರಗಡೆ ಬರ್ತೀವಿ. ಹೊರಗಡೆ ಬಂದು ನಾವು ಸ್ವಲ್ಪ ಹೊತ್ತು ಕುಳಿತುಕೊತೀವಿ. ಹಾಗೆ ಕುಳಿತುಕೊಂಡಾಗ ಸುಮ್ಮನೆ ಏನೇನೋ ಮಾತಾಡೋದು, ಯಾರ ಹತ್ರ ಹರಟೆಯನ್ನು ಹೊಡೆಯೋದು, ನಗೋದು ಅಥವಾ ಹೋಗೋ ಬರೋರ್ನೆಲ್ಲ ನೋಡೋದು, ಈ ಥರ ಮಾಡುವ ಬದಲಾಗಿ ಒಂದು ಶ್ಲೋಕವನ್ನು ಹೇಳ್ತಾ ಭಗವಂತನ ಪ್ರಾರ್ಥನೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಯಾವ ಶ್ಲೋಕವನ್ನು ಹೇಳ್ಕೋಬೇಕು ಹಾಗಾದರೆ ಅಂತಂದರೆ, ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವನಂ ದೇಹಾಂತೆ ತವ ಸಾನ್ನಿಧ್ಯಂ ದೇಹಿ ಮೇ ಪರಮೇಶ್ವರ ಅಂತ ಭಗವಂತನನ್ನು ಪ್ರಾರ್ಥನೆ ಮಾಡಬೇಕು. ಏನು ಹೀಗಂದರೆ ಇದರ ಅರ್ಥ ಏನು? ಅನಾಯಾಸೇನ ಮರಣಂ ಅಂತಂದರೆ ನನ್ನ ಒಂದು ಅಂತ್ಯಕಾಲದಲ್ಲಿ ಯಾವುದೇ ತೊಂದರೆ ಇಲ್ಲದೇ ನನಗೆ ಸಾವು ಬರಬೇಕು, ಅಂದರೆ ಮರಣ ಬರಬೇಕು. ಅನಾರೋಗ್ಯಕ್ಕೆ ಯಾವತ್ತೂ ಒಳಗಾಗದೆ, ಅಂದರೆ ಹಾಸಿಗೆಗೆ ಬೀಳದೆ, ಒಬ್ಬರಿಗೆ ತೊಂದರೆಯನ್ನು ಕೊಡದೆ, ದುಃಖ ಪಡದೆ, ಮತ್ತು ಯಾವುದೇ ಒಂದು ಆರೋಗ್ಯದ ತೊಂದರೆ ಬರದೇನೆ ದೇವರ ಸ್ಮರಣೆಯನ್ನು ಮಾಡ್ತಾ ನಡೆದಾಡಿಕೊಂಡು ಇರುವಾಗಲೇ ನಮ್ಮ ಜೀವನದ ಅಂತ್ಯ ಆಗಬೇಕು ಅಂತ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಆಮೇಲೆ ವಿನಾ ದೈನ್ಯೇನ ಜೀವನಂ ಅಂದರೆ ಎಂದಿಗೂ ಯಾರ ಹತ್ರನೂ ನಾವು ಪರಾವಲಂಬಿಯಾಗಿ ಬದುಕಲಾರ್ದೆ, ಅಂದರೆ ಒಬ್ಬರನ್ನು ನಾವು ಬೇಡಿ ತಿನ್ನುವಂತಹ ಸ್ಥಿತಿ ನಮಗೆ ಬರಬಾರ್ದು, ಹಾಗೆ ನಾವು ಜೀವನವನ್ನು ಮಾಡಬೇಕು. ಪರಾವಲಂಬಿಯಾಗಿ ಜೀವನವನ್ನು ನಡೆಸದೇ ಇರೋ ಥರ ನೀನು ನಮಗೆ ಕೃಪೆಯನ್ನು ಮಾಡಬೇಕು ಭಗವಂತ ಅಂತ ದೇವರ ಹತ್ರ ನಾವು ಬೇಡ್ಕೋಬೇಕು. ಆಮೇಲೆ ದೇಹ ಅಂತೆ ತವ ಸಾನ್ನಿಧ್ಯಂ ಅಂದರೆ ಅಂತ್ಯಕಾಲದಲ್ಲಿ ದೇಹ ಇನ್ನೇನು ನಾವು ಬಿಟ್ಟು ಹೋಗ್ತಾ ಇದ್ದೀವಿ ಅನ್ನುವಂಥ ಕಾಲದಲ್ಲಿ ದೇವರ ಮುಂದೆ ಇರಬೇಕು ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕು. ಅಥವಾ ದೇವರ ಸ್ಮರಣೆ ಬರಬೇಕು ನಮಗೆ, ದೇವರ ಸ್ಮರಣೆಯನ್ನು ಮಾಡ್ತಾ ಪ್ರಾಣವನ್ನು ಬಿಡಬೇಕು ಅಂತ ಹಾಗೆ ನಾವು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು.
ದೇಹಿ ಮೇ ಪರಮೇಶ್ವರ ಅಂತ. ಅಂದರೆ ಭಗವಂತ ನಮಗೆ ಅಂತಹ ವರವನ್ನು ನೀಡು ಅಂತ ನಾವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಈ ಶ್ಲೋಕವನ್ನು ಹೇಳಿಕೊಂಡು ಸ್ವಲ್ಪ ಹೊತ್ತು ದೇವರ ಸನ್ನಿಧಾನದಲ್ಲಿ ಕಣ್ಣು ಮುಚ್ಚಿ ಕುಳಿತುಕೊಂಡು ಭಗವಂತನ ಪ್ರಾರ್ಥನೆಯನ್ನು ಮಾಡಿ ಬರಬೇಕು. ಸ್ನೇಹಿತರೆ, ಸಿರಿ, ಸಂಪತ್ತು, ವೈಭವ, ಕಾರು, ಬಂಗ್ಲೆ, ಒಡವೆ, ವಸ್ತ್ರ, ಬಂಧು ಬಳಗ ಯಾರೂ ಶಾಶ್ವತ ಅಲ್ಲ ಸ್ನೇಹಿತರೆ. ಯಾರೂ ನಮ್ಮೊಟ್ಟಿಗೆ ಬರುವವರಲ್ಲ ಅಲ್ವಾ? ಸಾಂಸಾರಿಕ ವಿಷಯಗಳನ್ನು ಎಂದೂ ನಾವು ಭಗವಂತನಲ್ಲಿ ಬೇಡಬಾರ್ದು. ಅದೆಲ್ಲ ನಮ್ಮ ಪೂರ್ವಜನ್ಮದ ಪುಣ್ಯದ ಫಲವಾಗಿ ಭಗವಂತ ನಮಗೆ ಕೊಟ್ಟೇ ಕೊಡ್ತಾನೆ. ನಮಗೆ ಎಷ್ಟಿದೆಯೋ, ಎಷ್ಟು ಭಗವಂತ ನಮ್ಮ ಪುಣ್ಯದ ಫಲವಾಗಿ ಕೊಟ್ಟಿದ್ದಾನೋ ಅಷ್ಟರಲ್ಲಿ ನಾವು ತೃಪ್ತಿಯನ್ನು ಪಡಬೇಕು. ಆದಷ್ಟು ಧರ್ಮವನ್ನು ಮಾಡಿ ಮುಂದಿನ ಜನ್ಮಕ್ಕೆ ದಾನ ಧರ್ಮ ಇದೆಲ್ಲ ನಾವು ಯಾಕೆ ಮಾಡಬೇಕು ಜೀವನದಲ್ಲಿ ಅಂತಂದರೆ ನಮ್ಮ ಒಂದು ಪುಣ್ಯದ ಫಲಕ್ಕಾಗಿ ನಾವು ದಾನ ಧರ್ಮಗಳನ್ನು ಮಾಡಬೇಕು. ಇನ್ನು ಧರ್ಮವನ್ನು ಬಿಟ್ಟರೆ ನಮಗೆ ಅಧೋಗತಿಯಂತೂ ಖಂಡಿತವಾಗಿ ಆಗುತ್ತೆ. ಅದಕ್ಕೆ ನಮ್ಮ ನಮ್ಮ ಧರ್ಮವನ್ನು ನಾವು ಆಚರಣೆಯನ್ನು ಮಾಡಲೇಬೇಕು ಅಂತ ಶಾಸ್ತ್ರಗಳು ಕಡ್ಡಾಯವಾಗಿ ಹೇಳಿದೆ ಸ್ನೇಹಿತರೆ. ಇನ್ನು ನಾವು ಏನು ಪಡ್ಕೊಂಡು ಬಂದಿರ್ತೀವೋ ಅಂದರೆ ಹೋದ ಜನ್ಮದಲ್ಲಿ ಎಷ್ಟು ಪುಣ್ಯ ಕಾರ್ಯಗಳನ್ನು ಮಾಡಿರ್ತೀವೋ, ಎಷ್ಟು ಪಾಪಗಳನ್ನು ಮಾಡಿರ್ತೀವೋ ಅದರ ತಕ್ಕ ಫಲವನ್ನು ನಾವು ಈ ಜನ್ಮದಲ್ಲಿ ಅನುಭವಿಸ್ತಾ ಇರ್ತೀವಿ. ತುಂಬ ಜನ ಕಷ್ಟಗಳನ್ನು ಪಡ್ತಾ ಇರ್ತಾರೆ. ಅದು ಹೇಗೆ ಪರಿಹಾರ, ಏನು ಮಾಡಬೇಕು ಇದಕ್ಕೆ ನಾವು ಅಂತ ಕೇಳ್ತಾ ಇರ್ತಾರೆ. ಕೆಲವೊಂದು ಕಷ್ಟಗಳಿಗೆ ಪರಿಹಾರ ಅನ್ನೋದು ನಾವು ಸೂಚಿಸಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಯಾಕೆ ಅಂತಂದರೆ ಇಂಥ ಪೂಜೆ ಮಾಡಿರಿ, ಇಂಥ ಸ್ತೋತ್ರಗಳನ್ನು ಹೇಳ್ಕೊಳ್ರಿ. ಆದಷ್ಟು ಹೇಳೋದೇನು ಅಂದರೆ ಭಗವಂತನ ಸ್ಮರಣೆ, ಭಗವಂತನ ಆರಾಧನೆ, ಇದರಿಂದನೇ ಪರಿಹಾರ ಸಿಗಬೇಕೇ ವಿನಃ ಬೇರೆ ಏನೂ ಇದಕ್ಕೆ ದಾರಿ ಇಲ್ಲ ಸ್ನೇಹಿತರೆ. ಯಾಕೆ ಅಂತಂದರೆ ಇದು ಹೋದ ಜನ್ಮದ ಕರ್ಮದ ಫಲ ಅಷ್ಟೇ. ನಾವು ಈಗ ಏನು ಅನುಭವಿಸ್ತಾ ಇರ್ತೀವೋ, ಎಷ್ಟು ಮಾಡಿದ್ರೂ ಯಾಕೆ ನಮಗೇನು ಆಗೋಲ್ಲ, ಎಷ್ಟು ಪೂಜೆ ಪುನಸ್ಕಾರ ರಂಗೋಲಿಗಳು ಎಲ್ಲ ಮಾಡ್ತೀವಿ, ಆದರೆ ನಮ್ಮ ಕಷ್ಟ ಪರಿಹಾರ ಆಗಲ್ಲ ಅಂತ ತುಂಬ ಜನ ಕೇಳ್ತಾ ಇರ್ತೀರ. ಕಷ್ಟಗಳು ಬಂದಿರ್ತವೆ, ಎಲ್ಲರಿಗೂ ಬರುತ್ತೆ ಕಷ್ಟ ಅನ್ನೋದು. ಅವರವರ ಕರ್ಮದ ಫಲಕ್ಕೆ ತಕ್ಕ ಹಾಗೆ ದೇವರು ಕೊಟ್ಟಿರ್ತಾನೆ. ಅದನ್ನು ನಾವು ಈ ಜನ್ಮದಲ್ಲಿ ಅನುಭವಿಸಲೇಬೇಕು. ಏನು ಅಂತಂದರೆ ನಾವು ಯಾಕೆ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೋಬೇಕು ಅಂತಂದರೆ ನಾವು ಮಾಡಿರುವಂತಹ ಕರ್ಮ ಏನಿದೆ ಅದು ಸ್ವಲ್ಪ ಕಳೀಲಿ ಅಂತ ಅಷ್ಟೇ. ನಾವು ಮಾಡಿದಂತಹ ಪುಣ್ಯದಿಂದ, ಪೂಜೆ ಪುನಸ್ಕಾರಗಳಿಂದ ಸ್ವಲ್ಪ ಮಟ್ಟಿಗೆ ಆ ಕ ನಾವು ಮಾಡಿದಂತಹ ಪಾಪ ಕಡಿಮೆ ಮಾಡಿ ಶಿಕ್ಷೆಯನ್ನು ಕಡಿಮೆ ಮಾಡ್ಬೋದೇ ವಿನಃ ಶಿಕ್ಷೆಯನ್ನೇ ಪೂರ್ತಿಯಾಗಿ ಕಡಿಮೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾವು ಅನುಭವಿಸಲೇಬೇಕು ಸ್ನೇಹಿತರೆ. ಇದು ಮಾತ್ರ ಎಲ್ಲರೂ ನೆನಪಿಟ್ಕೊಳ್ರಿ. ನಾವು ಎಷ್ಟು ಮಾಡಿದ್ರೂ ದೇವರು ನಮಗೇನೂ ಮಾಡ್ತಾ ಇಲ್ಲ, ನಾವು ಯಾಕೆ ಪೂಜೆ ಮಾಡಬೇಕು ಅಂತಂದರೆ ಈ ಜನ್ಮದಲ್ಲಿ ಇಷ್ಟು ಅನುಭವಿಸ್ತಾ ಇದ್ದೀವಿ ಅಂದರೆ ಹೋದ ಜನ್ಮದಲ್ಲಿ ನಾವು ಮಾಡಿದಂಥ ಪಾಪ. ಆದರೆ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡಬೇಕು, ಭಗವಂತ ನಾನು ಏನು ಮಾಡಿದ್ದೀನೋ ಗೊತ್ತಿಲ್ಲ, ಇಷ್ಟು ನಾನು ಅನುಭವಿಸ್ತಾ ಇದ್ದೀನಿ, ಈ ಪಾಪದ ಕರ್ಮವನ್ನು ಕಡಿಮೆ ಮಾಡಿ ಅನುಗ್ರಹ ಮಾಡು ಅಂತ ಬೇಡ್ಕೋಬೇಕೇ ವಿನಃ ಆಗ ಭಗವಂತ ನಮ್ಮ ಪಾಪದ ಕರ್ಮವನ್ನು ಸ್ವಲ್ಪ ಕಡಿಮೆ ಮಾಡಿ, ಶಿಕ್ಷೆಯನ್ನು ಕಡಿಮೆ ಮಾಡಿ ಒಂದು ಸ್ವಲ್ಪ ದುಃಖ ಮತ್ತೆ ಸುಖ ಮತ್ತೆ ದುಃಖ ಈ ಥರ ಕೊಡ್ತಾ ಇರ್ತಾನೆ. ನಮ್ಗೆ ಯಾವುದೇ ದುಃಖ ಬರಬಾರ್ದು, ಸುಖವಾಗೇ ಇರಬೇಕು ಅಂದರೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಎಲ್ಲರೂ ಅವರವರ ಪಾಪಕರ್ಮಗಳಿಗೆ ತಕ್ಕ ಹಾಗೆ ದುಃಖ, ಸಂಕಟ, ಕಷ್ಟಗಳು ಇದ್ದೇ ಇರುತ್ತೆ. ಅದನ್ನು ನಾವು ಕಡಿಮೆ ಮಾಡ್ಕೋಬೇಕೇ ವಿನಃ ಅದನ್ನು ಪೂರ್ತಿಯಾಗಿ ನಮಗೆ ಇಲ್ಲದೇ ಇರೋ ಥರ ಮಾಡು ಭಗವಂತ ಅಂತ ಕೇಳೋದಕ್ಕಾಗೋದಿಲ್ಲ. ಮತ್ತು ಹಾಗೆ ಅಂತ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ದೇವ್ರನ್ನ ಸಹ ಯಾವತ್ತೂ ಬಿಡಬಾರ್ದು. ಇನ್ನು ದೇವರ ಧ್ಯಾನ, ದೇವರ ಸ್ಮರಣೆ, ದೇವರ ಸೇವೆಯನ್ನು ಬಿಟ್ಟು ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಈ ಜನ್ಮದಲ್ಲಿ? ಈ ಮಾನವ ಜನ್ಮ ಆದರೂ ಬಂದಿದೆ, ಇಷ್ಟು ಮಾಡೋದಕ್ಕೆ ಅಂತಲೇ ದೇವರು ಕೊಟ್ಟಿರ್ತಾನೆ. ಪಾಪಕರ್ಮಗಳನ್ನು ಕಳ್ಕೊಳ್ರಿ ಈ ಜನ್ಮದಲ್ಲಿ, ಪುಣ್ಯ ಸಾಧನೆ ಮಾಡಿರಿ, ಧರ್ಮವನ್ನು ಮಾಡಿರಿ, ದಾನವನ್ನು ಮಾಡಿರಿ ಅಂತ. ಇನ್ನು ಈ ಜನ್ಮದಲ್ಲೂ ಪಾಪವನ್ನು ಮಾಡಿಕೊಂಡು ದೇವರ ವಿರೋಧವನ್ನು ಮಾಡಿಕೊಂಡು ಇನ್ನು ಮುಂದಿನ ಜನ್ಮಕ್ಕೆ ಖಂಡಿತವಾಗಿ ಇದ್ರ ದುಪ್ಪಟ್ಟು ಕೊಡ್ತಾನೆ ದೇವರು. ಆವಾಗ ನಮಗೆ ಮಾನವ ಜನ್ಮನೇ ಬರೋದಿಲ್ಲ. ಎಷ್ಟೋ ಸಹಸ್ರ ಕೋಟಿ ಜನ್ಮಗಳು ದಾಟದ ಮೇಲೆ ಪುಣ್ಯದ ಫಲ ಇದ್ದರೆ ಮಾತ್ರ ಮಾನವ ಜನ್ಮ ಬರುತ್ತೆ. ಮತ್ತೆ ನಾವು ಎಷ್ಟೋ ಸಹಸ್ರ ಕೋಟಿ ಜನ್ಮಗಳು ದಾಟಿ ಮಾನವ ಜನ್ಮ ಪಡಿಬೇಕಂದ್ರೆ ತುಂಬ ಕಷ್ಟ ಇದೆ. ಹಾಗಾಗಿ ಈ ಜನ್ಮದಲ್ಲಿ ನಮಗೆ ನಾವು ಮಾಡಿದಂತಹ ಇಷ್ಟು ಜನ್ಮಗಳಲ್ಲಿ ಏನೇನು ಪಾಪಕರ್ಮಗಳನ್ನು ಮಾಡಿರ್ತೀವೋ ಅದನ್ನೆಲ್ಲ ಕಳ್ಕೊಳ್ಳುವಂತಹ ಒಂದು ಒಳ್ಳೆಯ ಕಾಲ ಅಂತ ಹೇಳ್ತೀನಿ ನಾನು. ಒಳ್ಳೆಯ ಒಂದು ಜನ್ಮ ಇದು. ಇದನ್ನು ನಾವು ಸದುಪಯೋಗ ಮಾಡಿಕೊಂಡು ಆದಷ್ಟು ದೇವರ ಧ್ಯಾನ, ಸ್ಮರಣೆ, ದಾನ, ಧರ್ಮ, ಒಳ್ಳೆಯದು ನಾಲ್ಕು ಜನಕ್ಕೆ ಹೀಗೆ ಮಾಡ್ತಾ ನಾವು ಪುಣ್ಯ ಸಂಪಾದನೆ ಮಾಡಿಕೊಂಡ್ರೆ ಮುಂದಿನ ಜನ್ಮ ಅಂತ ಏನಿದೆ ಅದು ಮತ್ತೆ ಮಾನವ ಜನ್ಮ ಬರ್ಬೋದು ನಮ್ಮ ಒಂದು ಪುಣ್ಯದ ಫಲದಿಂದ ಅಲ್ವಾ. ಪಾಪ ಮಾಡೋದೇ ಇಲ್ಲ ಅಂತಲ್ಲ, ಖಂಡಿತವಾಗಿ ಎದ್ದ ಹಾಸಿಗೆಯಿಂದ ಮಲಗೋ ತನಕ ದಿನನಿತ್ಯ ಎಷ್ಟೋ ಪಾಪ ಕರ್ಮಗಳನ್ನು ಮಾಡ್ತಾ ಇರ್ತೀವಿ, ನಮಗೆ ಗೊತ್ತಿದ್ದು ಗೊತ್ತಿಲ್ಲದೇನು ಅಲ್ವಾ. ಆದಷ್ಟು ಅದರಲ್ಲಿ ಕಡಿಮೆಯನ್ನು ಮಾಡಿ ನಮಗೆ ಶಿಕ್ಷೆಯನ್ನು ಕಡಿಮೆ ಮಾಡು ಭಗವಂತ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಹಾಗೆ ಈ ಸ್ತೋತ್ರವನ್ನು ಹೇಳಿಕೊಂಡು ಭಗವಂತನ ಸ್ಮರಣೆಯನ್ನು ಮಾಡಬೇಕು. ಅಷ್ಟು ಒಂದು ವಿಶೇಷವಾದ ಸ್ತೋತ್ರ ಇದು. ಹಾಗಾಗಿ ನಮಗೆ ಕಷ್ಟ ಇದೆ, ನಾವು ಯಾಕೆ ಪೂಜೆ ಮಾಡಬೇಕು, ಹೀಗೆಲ್ಲ ದಯವಿಟ್ಟು ಯಾರು ಅಂದ್ಕೋಬೇಡ್ರಿ. ಎಷ್ಟು ಕಷ್ಟ ಇದ್ರೂ ದೇವರನ್ನು ಮಾತ್ರ ಬಿಡಬೇಡ್ರಿ. ಈಗ ನಮಗೆ ಎಷ್ಟಿದೆಯೋ ಅಷ್ಟರಲ್ಲಿ ಸಂತೋಷದಿಂದ ಇರೋಣಂತೆ. ಇಲ್ಲದೆ ಇರೋದನ್ನು ನಾವು ಬಯಸೋದು ಬೇಡ. ನಮಗೆ ಎಷ್ಟು ದೇವರು ಕೊಡಬೇಕು ಅಂತ ಇರ್ತಾನೋ ಅಷ್ಟು ಖಂಡಿತವಾಗಿ ಕೊಡ್ತಾನೆ. ನಿಮ್ಮ ಕರ್ಮ ಕಳೀತೋ ಇವತ್ತಲ್ಲ ನಾಳೆ ನಿಮಗೆ ಖಂಡಿತವಾಗಿ ದೇವರು ಕೊಡ್ತಾನೆ. ಯಾವುದನ್ನು ದೇವ್ರ ಹತ್ರ ಇಟ್ಕೊಳ್ಳೋದಿಲ್ಲ, ತನ್ನ ಹತ್ರ ಕೊಟ್ಟೇ ಕೊಡ್ತಾನೆ. ಎಷ್ಟು ಇದೆಯೋ ಅಷ್ಟರಲ್ಲಿ ನಾವು ನಮ್ಮ ಪೂರ್ವಜನ್ಮದ ಪುಣ್ಯದ ಫಲ ಅಂತ ಭಾವಿಸ್ಬಿಟ್ಟು ಭಗವಂತನಿಗೆ ಕೃತಜ್ಞತೆಯನ್ನು ಹೇಳಿ, ಇಷ್ಟು ನಮಗೆ ಕೊಟ್ಟಿದೆಯಲ್ಲ ತಂದೆ, ಅಷ್ಟೇ ಸಾಕು, ಇದರಲ್ಲೇ ನಿನ್ನ ಸ್ಮರಣೆ ಮಾಡ್ತೀವಿ, ಇಷ್ಟರಲ್ಲೇ ನಾವು ಸಂತೋಷವಾಗಿರ್ತೀವಿ ಅಂತ ಭಗವಂತನ ಒಂದು ಪ್ರಾರ್ಥನೆಯನ್ನು ಮಾಡಬೇಕು. ಭಗವಂತನಿಗೆ ಕೃತಜ್ಞತೆ ಹೇಳಬೇಕು. ದಿನನಿತ್ಯ ನಾವು ಭಗವಂತನಿಗೆ ಕೃತಜ್ಞತೆ ಹೇಳಬೇಕು. ಯಾರ್ಯಾರಿಗೋ ಏನೋ ಸ್ವಲ್ಪ ಅಲ್ಪ ಮಾಡಿದ್ದಕ್ಕೆ thanks thanks ಅಂತ ಅಷ್ಟು ಸಲ ಹೇಳ್ತೀವಿ ಅಲ್ವಾ? ಅದನ್ನು ಭಗವಂತನಿಗೆ ಹೇಳಬೇಕು. ನಮಗೆ ಈ ಜನ್ಮ ಕೊಟ್ಟಿದ್ದಾನೆ, ಉಣ್ಲಿಕ್ಕೆ ಊಟ ಕೊಟ್ಟಿದ್ದಾನೆ, ತೊಡಲಿಕ್ಕೆ ಬಟ್ಟೆ ಕೊಟ್ಟಿದ್ದಾನೆ, ಮರ್ಯಾದೆಯಿಂದ ಬಾಳಲಿಕ್ಕೆ ಒಂದು ಸ್ಥಾನಮಾನ ಕೊಟ್ಟಿದ್ದಾನೆ, ಮನೆ ಕೊಟ್ಟಿದ್ದಾನೆ, ಗಾಳಿ, ಬೆಳಕು, ನೀರು ಇಷ್ಟೆಲ್ಲ ಭಗವಂತ ನಮಗೆ ಕೊಟ್ಟಿದ್ದಾನೆ. ನಾವು ಒಂದು ದಿನಕ್ಕಾದರೂ ಭಗವಂತನಿಗೆ thanks ಹೇಳ್ತೀವಾ? ಫಸ್ಟ್ ನಾವು ಬೆಳಗ್ಗೆ ಎದ್ದರೆ ಭಗವಂತನಿಗೆ ಕೃತಜ್ಞತೆ ಹೇಳಬೇಕು. ಇಷ್ಟೆಲ್ಲ ನಮಗೆ ಜೀವನ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ಯಾ. ಗಾಳಿ ಇಲ್ಲ ಅಂದರೆ ಇರ್ತಾ ಇದ್ವಾ? ಬೆಳಕಿಲ್ಲ ಅಂದರೆ ಇರ್ತಾ ಇದ್ವಾ? ಸೂರ್ಯ ಇಲ್ಲ ಅಂದರೆ, ಅಥವಾ ಊಟ ಊಟಕ್ಕೆ ಇಲ್ಲ ಅಂದರೆ ಇರ್ತಾ ಇದ್ವಾ? ನೀರಿಲ್ಲ ಅಂದರೆ ಇರ್ತಾ ಇದ್ವಾ? ಯಾವುದು ಇಲ್ಲ ಅಂದರೂ ನಮಗೆ ಜೀವಿಸಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಹಾಗಾಗಿ ಇಷ್ಟೆಲ್ಲ ಕೊಟ್ಟಂತಹ ಭಗವಂತನಿಗೆ ನಾವು ಏನು ಮಾಡ್ತೀವಿ ಅದನ್ನು ನಾವು ಯೋಚನೆ ಮಾಡಬೇಕು ಫಸ್ಟು. ಪ್ರತಿನಿತ್ಯ ನಾವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ವಿಜ್ಞಾಪನೆಯನ್ನು ಎಂದೂ ಮಾಡಬಾರ್ದು ಅಂತ ಹೇಳ್ತಾರೆ. ವಿಜ್ಞಾಪನೆ ಅಂತಂದರೆ ಲೌಕಿಕ ವಿಷಯಗಳು, ಮನೆ, ವ್ಯಾಪಾರ, ಉದ್ಯೋಗ, ಮದುವೆ, ಮಕ್ಕಳು, ಸಂಸಾರ, ಸಂಪತ್ತು, ಇದೆಲ್ಲನೂ ಲೌಕಿಕ. ವಿಜ್ಞಾಪನೆಯಿಂದ ನಾವು ಕೇಳ್ತಕ್ಕಂತಹದ್ದು ಲೌಕಿಕವಾಗೇ ಕೇಳೋದು. ಆದರೆ ನಾವು ಯಾವತ್ತೂ ವಿಜ್ಞಾಪನೆಯನ್ನು ದೇವರ ಹತ್ರ ಮಾಡಬಾರ್ದು ಅಂತ ಹೇಳ್ತಾರೆ. ನಾವು ಏನು ಮಾಡಬೇಕು? ಪ್ರಾರ್ಥನೆಯನ್ನು ಮಾಡಬೇಕು. ಪ್ರಾರ್ಥನೆ ಅಂತಂದರೆ ಜ್ಞಾನ, ಭಕ್ತಿ, ವೈರಾಗ್ಯ, ಈ ಮೂರನ್ನು ನಾವು ಅಚಲವಾಗಿ ದೇವರಲ್ಲಿ ಬೇಡಬೇಕು. ಏನು ಜ್ಞಾನ? ಯಾವುದ್ಯಾವುದೋ ವಿಷಯದಲ್ಲಿ ಜ್ಞಾನ ಅಲ್ಲ, ದೇವರನ್ನು ತಿಳಿದುಕೊಳ್ಳುವಂತಹ ವಿಷಯದಲ್ಲಿ ಜ್ಞಾನ. ದೇವರ ಬಗ್ಗೆ ಇನ್ನಷ್ಟು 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 ತಿಳ್ಕೋಬೇಕು ಸ್ನೇಹಿತರೆ. ಎಷ್ಟು ತಿಳ್ಕೊಂಡ್ರೂ ಭಗವಂತನ ಬಗ್ಗೆ ಅದು ಕಡಿಮೆನೇ. ನಿನ್ನನ್ನು ಆರಾಧನೆ ಮಾಡುವಷ್ಟು ಜ್ಞಾನವನ್ನು ಕೊಡು ಅಂತ ಕೇಳ್ಕೋಬೇಕು. ಇನ್ನು ಅಚಲವಾದ ಭಕ್ತಿಯನ್ನು ಕೊಡು. ದೇವರಲ್ಲಿ ಭಕ್ತಿ ಮಾಡಬೇಕು ಅಂದರೆ ಸುಮ್ಮನೆ ಯಾರಿಗೂ ಬರೋದಿಲ್ಲ ಸ್ನೇಹಿತರೆ. ಸುಮ್ಮನೆ ಒಂದು ಸ್ತೋತ್ರ ಹೇಳೋದು, ಕೈ ಮುಗಿಯೋದು, ದೀಪ ಹಚ್ಚೋದು, ನಮಸ್ಕಾರ ಮಾಡೋದು, ಹೊರಗೆ ಬರೋದು, ಇದೆಲ್ಲ ಭಕ್ತಿ. ಭಕ್ತಿ ಅಂತಂದರೆ ನಮ್ಮ ಮನಸ್ಸಿಂದ ಭಕ್ತಿ ಮಾಡಬೇಕು ದೇವರ ಮುಂದೆ. ಮನಸ್ಸನ್ನು ಬೇರೆ ಎಲ್ಲೆಲ್ಲೋ ಬಿಡದೆ, ಎಲ್ಲೆಲ್ಲೋ ಹೋಗುತ್ತೆ ಮನಸ್ಸು, ಅದು ಒಂದು ಕಡೆ ಸ್ಥಿರವಾಗಿ ನಿಂದ್ರೋದಿಲ್ಲ. ಅಂತಹ ಮನಸ್ಸನ್ನು ಹಿಡಿದಿಟ್ಕೊಂಡು ದೇವರ ಹತ್ರ ನಾವು ಭಕ್ತಿ ಮಾಡೋದು, ಅದನ್ನು ಭಗವಂತನಲ್ಲಿ ಬೇಡಬೇಕು. ನನಗೆ ಅಚಲವಾದ ಭಕ್ತಿ ಕೊಡು ನಿನ್ನಲ್ಲಿ ಅಂತ ಬೇಡ್ಕೋಬೇಕು. ಮತ್ತು ವೈರಾಗ್ಯ, ಇದು ಮುಖ್ಯವಾಗಿ ನಾವು ಭಗವಂತನಲ್ಲಿ ಬೇಡಬೇಕು. ಏನೇನೋ ಕೊಡು ಅಂತ ಎಲ್ಲ ಬೇಡ್ಕೊತೀವಿ, ಆದರೆ ವೈರಾಗ್ಯ ಮಾತ್ರ ಕೇಳಲ್ಲ. ಭಗವಂತನಲ್ಲಿ ನಾವು ಕೇಳಬೇಕಾಗಿರೋದು ವೈರಾಗ್ಯ. ಯಥೇಚ್ಛವಾಗಿ ನಮಗೆ ವೈರಾಗ್ಯ ಕೊಡು ತಂದೆ ಅಂತ. ಹಾಗೆ ನಾವು ವೈರಾಗ್ಯವನ್ನು ಯಾವತ್ತು ಭಗವಂತನಲ್ಲಿ ಬೇಡ್ತೀವೋ ಅದು ನಮಗೆ ಮೋಕ್ಷಕ್ಕೆ ಹಾದಿ ಅಂತ ಹೇಳ್ತಾರೆ.
ಎಲ್ಲರಿಗೂ ವೈರಾಗ್ಯ ಬರೋದಿಲ್ಲ ಸ್ನೇಹಿತರೆ. ವೈರಾಗ್ಯ ಬರಬೇಕು ಅಂದರೆ ಅದು ಪೂರ್ವಜನ್ಮದ ಸುಕೃತ ಇರಬೇಕು ಅಂತ ಹೇಳ್ತಾರೆ. ಹಾಗೆ ಭಗವಂತನಲ್ಲಿ ನಾವು ಮೂರನ್ನು ಮಾತ್ರ ಬೇಡಬೇಕು: ಜ್ಞಾನ, ಭಕ್ತಿ, ವೈರಾಗ್ಯ. ಇದನ್ನು ನಾವು ಬೇಡಿ ಪ್ರಾರ್ಥನೆಯನ್ನು ಮಾಡಬೇಕು. ಪ್ರಾರ್ಥನೆ ಅಂತಂದರೆ ಏನು? ಪ್ರಾ ಅಂತಂದರೆ ವಿಶೇಷ, ವಿಶಿಷ್ಟ, ಉತ್ತಮವಾದದ್ದು ಅಂತ. ಆರ್ತನ ಅಂತಂದರೆ ಪ್ರಾ ಆದಮೇಲೆ ಆರ್ತನ, ಪ್ರಾ ಪ್ಲಸ್ ಆರ್ತನ ಪ್ರಾರ್ಥನಾ ಆಗುತ್ತೆ. ಹಾಗೆ ಆರ್ತನ ಅಂತಂದರೆ ವಿನಂತಿ ಮಾಡ್ಕೊಳ್ಳೋದು, ವಿಶೇಷ ವಿನಂತಿಯನ್ನು ಭಗವಂತನ ಹತ್ರ ನಾವು ಮಾಡಬೇಕು. ಇದನ್ನು ನಾವು ಪ್ರಾರ್ಥನೆ ಅಂತ ಕರಿತೀವಿ. ದೇವಸ್ಥಾನಗಳಿಗೆ ಹೋದಾಗ ನಾವು ದೇವರ ಮುಂದೆ ನಿಂತು ಪ್ರಾರ್ಥನೆಯನ್ನು ಮಾಡಬೇಕು. ಜ್ಞಾನ, ಭಕ್ತಿ, ವೈರಾಗ್ಯವನ್ನು ಕೊಡು ತಂದೆ ಅಂತ ಪ್ರಾರ್ಥನೆಯನ್ನು ಮಾಡಿ ದೇವರ ಮುಂದೆ ನಿಂತಾಗ ತೆರೆದ ಕಣ್ಣುಗಳಿಂದ ಭಗವಂತನ ದರ್ಶನವನ್ನು ಮಾಡಬೇಕು. ಯಾವತ್ತೂ ಕಣ್ಣು ಮುಚ್ಚಿಕೊಂಡು ದೇವರ ಮುಂದೆ ನಿಂದಿರಬಾರ್ದು ಸ್ನೇಹಿತರೆ. ದೇವರ ಮಂಗಳಾರತಿ ಮಾಡುವಾಗ, ಅರ್ಚನೆ ಮಾಡುವಾಗ, ದೇವರ ಪೂಜೆ ಮಾಡುವಾಗ ಕೆಲವರು ದೇವಸ್ಥಾನಗಳಿಗೆ ಹೋದ ತಕ್ಷಣ ಕೈ ಮುಕ್ಕೊಂಡು ಕಣ್ಣು ಮುಚ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ನಾವು ದೇವಸ್ಥಾನಕ್ಕೆ ಹೋಗಿರೋದೇ ದೇವರನ್ನ ನೋಡೋದಕ್ಕೆ. ಕಣ್ ತುಂಬ ದೇವರನ್ನು ನೋಡಬೇಕು. ದೇವರನ್ನು ಪಾದಗಳಿಂದ ಶುರು ಮಾಡಿಕೊಂಡು ಕಿರೀಟದ ತನಕ ದೇವರನ್ನು ಕಣ್ತುಂಬ ಪ್ರತಿಯೊಂದು ದೇವರ ಅಂಗಾಂಗಗಳನ್ನು ನೋಡಬೇಕು. ದೇವರ ಸರ್ವ ಅಂಗ ದರ್ಶನವನ್ನು ಮಾಡ್ಕೋಬೇಕು. ಆಮೇಲೆ ನಾವು ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದ ಮೇಲೆ ದೇವಸ್ಥಾನದ ಪ್ರಾಂಗಣದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊತೀವಲ್ವ, ಅಲ್ಲಿ ನಾವು ಕೂತ್ಕೊಂಡಾಗ ಏನೇನೋ ಹರಟೆ ಹೊಡಿದೆ ಕಣ್ಣು ಮುಚ್ಕೊಂಡು ನಾವು ನೋಡಿದಂತಹ ದೇವರನ್ನು ಮತ್ತೆ ನಾವು ಸ್ಮರಣೆಗೆ ತಂದ್ಕೋಬೇಕು. ದೇವರು ಹೇಗಿದ್ದ, ಹೇಗೆ ಅಲಂಕಾರ ಮಾಡಿದರು, ಪಾದದಿಂದ ಶಿರಸ್ಸಿನವರೆಗೆ ದೇವರ ಕಿರೀಟದವರೆಗೂ ಒಂದೊಂದು ಅಂಗಾಂಗಗಳ ಸ್ಮರಣೆ ಮಾಡ್ತಾ ಭಗವಂತನ ಧ್ಯಾನವನ್ನು ಮಾಡ್ತಾ ಈ ನಾನು ಹೇಳ್ಕೊಟ್ಟಂತಹ ಶ್ಲೋಕವನ್ನು ಹೇಳಬೇಕು. ಹೀಗೆ ನಾವು ದೇವರ ಪ್ರಾರ್ಥನೆಯನ್ನು ಮಾಡಬೇಕು. ಯಾವತ್ತೂ ದೇವರ ಮಂಗಳಾರತಿ ಮಾಡುವಾಗ, ದೇವಸ್ಥಾನಗಳಿಗೆ ಹೋದಾಗ ಕಣ್ಮುಚ್ಚಿ ಯಾರು ದಯವಿಟ್ಟು ನಿಂತ್ಕೋಬೇಡ್ರಿ. ಕಣ್ಣು ತೆಗೆದು ಭಗವಂತನ ಸರ್ವ ಅಂಗ ದರ್ಶನವನ್ನು ಮಾಡಿ. ನಾನೊಂದು ಸ್ತೋತ್ರ ಹೇಳ್ಕೊಟ್ಟಿದ್ದೀನಲ್ವ, ದೇವರ ದರ್ಶನವನ್ನು ಮಾಡುವಾಗ ಯಾವ ಸ್ತೋತ್ರ ಹೇಳಬೇಕು ಅಂತ, ಆ ಸ್ತೋತ್ರವನ್ನು ಹೇಳ್ತಾ ದೇವರ ದರ್ಶನವನ್ನು ಮಾಡಿಕೊಂಡು ಹೊರಗಡೆ ಬಂದು ಕೂತ್ಕೊಂಡು ಕಣ್ಮುಚ್ಚಿ ದೇವರ ದರ್ಶನ ಏನು ನಾವು ದೇವರನ್ನು ನೋಡಿರ್ತೀವಿ ಅದನ್ನು ಮತ್ತೆ ಸ್ಮರಣೆಗೆ ತಂದ್ಕೊಂಡು ದೇವರ ರೂಪವನ್ನು ಕಣ್ತುಂಬ ತುಂಬಿಕೊಂಡು ಅಲ್ಲಿ ನಾವು ಭಗವಂತನ ಸ್ಮರಣೆಯನ್ನು ಮಾಡಿ ಆಮೇಲೆ ಎದ್ದು ಮನೆಗೆ ಬರಬೇಕು. ಇದಿಷ್ಟು ದೇವಸ್ಥಾನಗಳಿಗೆ ಹೋದಾಗ ಯಾಕೆ ನಾವು ಪ್ರಾಂಗಣದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಬರಬೇಕು ಅನ್ನೋದ್ರ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಟ್ಟೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.